ಅಲ್ಲಿ ಸಾಕಷ್ಟು ಗೊಂದಲ ಸೃಷ್ಟಿಯಾಗಿದೆ. ಸ್ಟೂಡೆಂಟ್ಸು ಸಾಕಷ್ಟು ನನಗೆ ಫೋನ್ ಮಾಡಿಬಿಟ್ಟು, ಕೆಲವೊಬ್ಬರು ಅಳ್ತಾ ಫೋನ್ ಮಾಡ್ತಾರೆ, ಸರ್ ನನಗೆ ಪ್ರಿಲಿಮ್ಸ್ ಆಗಿ ಪಾಸ್ ಆಗಿದೆ, ನಾನು 4-5 ವರ್ಷ 5-6 ವರ್ಷದಿಂದ ಓದ್ಕೊಂಡು ಇದ್ದೀನಿ, ಆದರೆ ಈ ಥರ ಮಿಸ್ಟೇಕ್ಸ್ ಮಾಡಿದ್ದಾರೆ, ಏನು ಮಾಡಬೇಕಂತ ಕೇಳ್ತಾರೆ. ಕೆಲವೊಬ್ಬರು ನಾನು ಕನ್ನಡ ಮೀಡಿಯಮ್ ಸರ್, ನಾನು 7-8 ವರ್ಷದಿಂದ KAS exam, KAS officer ACನೇ ಆಗಬೇಕಂತ ಹೇಳಿ KAS exams ಕಟ್ಟು ನಾನು ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ದೀನಿ ಸರ್, ನನಗೆ ಅನ್ಯಾಯ ಆಗ್ತಾ ಇದೆ, ನನಗೆ ಯಾವುದೇ ರೀತಿ ಕ್ವಶನ್ಸ್ ಅರ್ಥ ಆಗ್ತಾ ಇಲ್ಲ, ಇಷ್ಟೊಂದು ಗೊಂದಲ ಸೃಷ್ಟಿ ಮಾಡಿದ್ದಾರೆ ಸರ್ ಅಂತ ಕೇಳ್ತಾ ಇದ್ದಾರೆ. ನಾನು ಸ್ಟೂಡೆಂಟ್ಸು ಎರಡೂ ಕಡೆಯಿಂದನೂ ಸೂಸೈಡ್ ಮಾಡ್ಕೊತೀನಿ ಅಂತ ಹೇಳ್ತಾರೆ. ಆದರೆ ಸೂಸೈಡ್ ಮಾಡ್ಕೊಳೋದಿದು ನೀವು ನಿಜವಾಗ್ಲೂ ಈ ಥರ ಒಂದು ಕೆಟ್ಟ ಆಲೋಚನೆಗಳು ಸ್ಟೂಡೆಂಟ್ಸಲ್ಲಿ ಬರಬಾರ್ದು. ಈ ಪ್ರಿಲಿಮ್ಸ್ ಅನ್ನೋದು, KAS prelims ಅನ್ನೋದು ಜಸ್ಟ್ ಕ್ವಾಲಿಫಿಕೇಷನ್, ಕ್ವಾಲಿಫೈಡ್ ಅಷ್ಟೇ. ಇದು ಎಂಟ್ರಿ ಅಂದರೆ KAS officer ಆಗಬೇಕಂತಂದರೆ ನಿಮ್ಮ ಒಂದು ಪರ್ಫಾರ್ಮೆನ್ಸು ಮೇನ್ಸಲ್ಲಿ ತೋರಿಸ್ಬೇಕಾಗುತ್ತೆ. ಆದರೆ ಫಸ್ಟ್ ಸ್ಟೆಪ್ಸು ಪ್ರಿಲಿಮ್ಸ್ ಹೌದು, ಅಕ್ಸೆಪ್ಟ್ ಮಾಡ್ತೀವಿ, ಬಟ್ ಪ್ರಿಲಿಮ್ಸಲ್ಲಿ ಪಾಸ್ ಆದ್ರೇ ಮೇನ್ಸಿಗೆ. ಬಟ್ ಆದರೆ ನಾನು ಹೇಳ್ತಾ ಇರೋದು ಈ ಥರ ನೆಗೆಟಿವ್ ಆಲೋಚನೆಗಳು ಬೇಡ ಅಂತ ಹೇಳ್ತಾ ಇದ್ದೀವಿ. ಈ ಒಂದು KAS aspirants ಏನಾದರೂ ಈ ಥರ ಒಂದು ಕೆಟ್ಟ ಆಲೋಚನೆ ಮಾಡ್ತಿದ್ದಾರೆ ಅಂತ ಇದಕ್ಕೆ ನೇರ ಹೊಣೆ KPSC ಮತ್ತು ಸರ್ಕಾರ ಅಂತಲೇ ಹೇಳ್ಬೋದು. ಯಾಕೆಂದರೆ KPSC ಅವರು ಸರ್ಕಾರದ ಮಾತು ಕೇಳ್ತಾ ಇಲ್ಲ. ಸರ್ಕಾರದ ಪಾತ್ರ ಏನಿದೆ ಅಂತ ಹೇಳಿ ದಯವಿಟ್ಟು ಈ ಕೂಡಲೇ ಮಧ್ಯಸ್ಥಿಕೆ ತಗೊಂಡು KPSC ಮೇಲೆ ಆ್ಯಕ್ಷನ್ ತೊಗೊಬೇಕಾಗುತ್ತೆ. ಯಾಕೆ ಅಂತಂದರೆ ನಾನು ಇದೊಂದೇ ಎಕ್ಸಾಮ್ಸ್ ಅಲ್ಲ, KAS ಒಂದೇ ಎಕ್ಸಾಮ್ ಅಲ್ಲ, CTA exam, CTAಯಲ್ಲಿ ಸ್ಕ್ಯಾಮ್ ಆಗಿರೋದು ನೋಡಿರ್ಬೋದು ನೀವು. ಮತ್ತು PDOದಲ್ಲಿ HK ಮತ್ತು ನಾನ್ HKದಲ್ಲಿ ಎಷ್ಟು ಅನ್ಯಾಯ ಆಗ್ತಾಯಿದೆ. ಸ್ಟೂಡೆಂಟ್ಸ್ ಎಕ್ಸಾಮ್ ಹೋದ್ರೂ 1 ಅವರ್ ಲೇಟು, ಕ್ವಶನ್ ಪೇಪರ್ ಬಂದಿರಲ್ಲ ಎಕ್ಸಾಮ್ ಬರೀಬೇಕಂತ ಅಂದರೆ. ಮತ್ತು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿರೋದ್ರಲ್ಲಿ ಸೀಲ್ ಓಪನ್ ಆಗಿರುತ್ತೆ. ಮತ್ತು ಡಿಲೇ ಇನ್ ಪ್ರೋಸೆಸ್ಸು ಎಷ್ಟು ಡಿಲೇ ಮಾಡ್ತಿದ್ದಾರೆ ಅಂತಂದರೆ ಒಂದು ವರ್ಷದಲ್ಲಿ ರೆಕ್ರೂಟ್ಮೆಂಟ್ ಮುಗಿಬೇಕಂತ ಅಂದರೆ ಇವರು 5 ವರ್ಷ ತಗೊತಾ ಇದ್ದಾರೆ. ಯಾವ ರೆಕ್ರೂಟ್ಮೆಂಟ್ ಒಂದು ವರ್ಷದಲ್ಲಿ KPSC ಮುಗಿಸ್ತಾ ಇದೆ ಹೇಳಿ? ಸರ್ಕಾರ ಯಾಕೆ KPSC ಮೇಲೆ ಆ್ಯಕ್ಷನ್ ತೊಗೊತಾ ಇಲ್ಲ? ಆ ಕಮಿಷನ್ ಮೇಲೆ ಯಾಕೆ ಆ್ಯಕ್ಷನ್ ತೊಗೊತಾ ಇಲ್ಲ? ಅದರಲ್ಲಿ ಯಾರೋ ಬೆಳ್ಳೆಣಿಕೆಯಷ್ಟು ಒಬ್ಬರ ಇಬ್ಬರ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ ಮೆಂಬರ್ಸು. ಅದು ಬಿಟ್ಟರೆ ಬೇರೆ ಎಲ್ಲ ಮೆಂಬರ್ಸು ಕರಪ್ಟ್ ಇದ್ದಾರೆ. ಅದರಲ್ಲಿ ದುಡ್ಡು ಕೊಟ್ಟು ಬರ್ತಾರೆ, ಅಲ್ಲಿ ದುಡ್ಡು ಮಾಡ್ಬೇಕಂತ ಹೋಗ್ತಾರೆ. ಸ್ಟೂಡೆಂಟ್ಸಲ್ಲಿ ನಾವು ನೋಡಿದೆ ಮೊನ್ನೆ 20-30 ಕ್ವಶನ್ಸ್ ಎಕ್ಸಾಮ್ಸ್ ಅಟೆಂಡ್ ಮಾಡ್ಬಿಟ್ಟು ಅಷ್ಟೇ ಬರಬೇಕು, ಮಿಕ್ಕಿದ್ದು OMR scam ಅದು. ಇನ್ನು ಉಳಿದಿದ್ದೆಲ್ಲ ಅವರೇ ಫಿಲ್ ಮಾಡ್ತಾರಂತ. ಇವತ್ತು ಪೇಪರಲ್ಲಿ ನೀವೇ ನೋಡಿರ್ಬೇಕು ಅದನ್ನು, ಬರೀ 10ರಿಂದ 15 ಕ್ವಶನ್ಸ್ ಅಷ್ಟೇ ಕ್ವಶನ್ ಫಿಲ್ ಮಾಡಿ ಬರ್ತಾ ಇದ್ದಾರೆ. ಮಿಕ್ಕಿದ್ದೆಲ್ಲ KPSCಯಲ್ಲಿರೋ ಸಿಬ್ಬಂದಿ ಮತ್ತು ಮೆಂಬರ್ಸು ಮತ್ತು ಒಂದಷ್ಟು ಜನ ಮಿಡಲ್ ಮ್ಯಾನು. ಅದರಲ್ಲಿ ಎಷ್ಟು ಜನ ಪೊಲಿಟಿಷಿಯನ್ಸ್ ಇದ್ದಾರೆ ಅಂತ ಗೊತ್ತಿಲ್ಲ. ಮೊನ್ನೆ ಗೋವಿಂದರಾಜು ಅಂತ KAS ಎಕ್ಸಾಮಲ್ಲಿ ಅವನು ಅರೆಸ್ಟ್ ಮಾಡಿದ್ದಾರೆ. ಅವನ ಹತ್ರ ನೀವು ನೋಡಿರಬೇಕು ಎಷ್ಟು ಮಾರ್ಕ್ಸ್ ಕಾರ್ಡ್ಸು, ಎಷ್ಟು ಬ್ಲ್ಯಾಂಕ್ ಚೆಕ್ಸು, ಎಷ್ಟು ದುಡ್ಡು ಕಲೆಕ್ಟ್ ಮಾಡಿಬಿಟ್ಟು ಲಕ್ಸುರಿ ಲೈಫ್ ಲೀಡ್ ಮಾಡ್ತಿದ್ದಾನೆ. ಅವನಿಗೆ ಎಷ್ಟು ಜನ ಕಾಂಟ್ಯಾಕ್ಟ್ ಇದ್ದಾರೆ. ಈ KPSC ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ? ಇವರಿಗೆ SIT, CCB ಇದಕ್ಕೆಲ್ಲ ಅಲ್ಲ, CBI ತನಿಖೆ ಮಾಡಬೇಕು ಇವ್ರ ಮೇಲೆ, KPSC ಅವ್ರ ಮೇಲೆ. ಈ KAS aspirants 3 ತಿಂಗಳು ಎಕ್ಸಾಮ್ಸ್ ಮೈನ್ಸ್ ಡೇಟ್ ಕೊಟ್ಟಿದ್ದಾರೆ. ಇವರಿಗೆ ಎಷ್ಟು ಅತಂತ್ರ ಆಗ್ತಾ ಇದೆ ಅಂತಂದರೆ, KPSC prelims pass ಮಾಡದೇ ಇದ್ದವರಿಗೆ ಎಷ್ಟು ಗೋಳಾಟ ಆಗ್ತಿದೆ ಅಂತಂದರೆ, ಯಾಕೆ KPSC ಅವ್ರು ಇಷ್ಟು ಮಾಡ್ತಿದ್ದಾರೆ? ಒಂದಾ ಎರಡಾ, ಸಾಕಷ್ಟು ಮಿಸ್ಟೇಕು. ಕೆಲವೊಂದು ಸ್ಟೂಡೆಂಟ್ಸು ನನ್ನ ಮೇಲೆ ಆಕ್ರೋಶ ತೋರಿಸ್ತಾ ಇದ್ದೀರಾ. ನನ್ನ ಮೇಲೆ ವಿಡಿಯೋ ಮಾಡಿದ್ರೆ ನಿಮಗೇನೂ ಸಿಗಲ್ಲ. ನಾನು ಒಂದಂತೂ ವಿಚಾರ ಹೇಳ್ತೀನಿ ಕೇಳಿ. ನಾನು ಒಂದೆರಡಲ್ಲ, ಸಾಕಷ್ಟು ಸ್ಟ್ರಗಲ್ ಮಾಡ್ತೀನಿ ವಿದ್ಯಾರ್ಥಿಗಳಿಗೋಸ್ಕರ. ಏನಾದರೂ ಆಗಬೇಕು, ಬಡ ವಿದ್ಯಾರ್ಥಿಗಳಿಗೆ, ಪ್ರಾಮಾಣಿಕವಾಗಿ ಓದ್ತಾ ಇದ್ದವ್ರಿಗೆ ಏನಾದರೂ ಜಸ್ಟಿಸ್ ಸಿಗಬೇಕು ಅಂತ ಹೇಳಿ ಅವ್ರ ಪರವಾಗಿ ನಾನು ಹೋರಾಟ ಮಾಡ್ತಿದ್ದೀನಿ. ನನ್ನ ಜೊತೆ ಇರೋರಿಗೆ ಮತ್ತು ಸಾಕಷ್ಟು ನೋಟಿಫಿಕೇಶನ್ ಆಗೋದ್ರಿಂದ ಇರ್ಬೋದು, ಈವನ್ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ 504 ಅಪ್ರೂವಲ್ ಆಗಿದ್ದು, ಅಂದರೆ ಟೋಟಲ್ ವೇಕೆನ್ಸಿ ಅಪ್ರೂವಲ್ ಆಗಿದ್ದು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ 504. ಆದರೆ 184 ಅಷ್ಟೇ ಕಾಲ್ ಮಾಡ್ತೀನಿ ಅಂತ ಹೇಳ್ದಿರು KAS notifications. ನಾನು CM ಸರ್ನವರೆಲ್ಲರನ್ನೂ ಅಪ್ರೋಚ್ ಮಾಡಿ, ಬೆಳಗಾಂ ಸೆಷನ್ ಹತ್ರ ಹೋಗಿ ಮಿನಿಸ್ಟರ್ಸು ಮತ್ತು CMs ಎಲ್ಲ ಖುದ್ದಾಗಿ ಭೇಟಿ ಮಾಡಿ ನಾಲ್ಕೈದು ಟೈಮು ಅವರು DPR secretary ಕರೆಸಿ ಆಮೇಲೆ ಡಿಸ್ಕಷನ್ ಮಾಡಿ ಎಷ್ಟು ವೇಕೆನ್ಸಿ ಇದೆ ಅಂತ ಹೇಳಿ ನನಗೆ ಗೊತ್ತಿತ್ತು. ಆದರೆ ಸ್ಟೂಡೆಂಟ್ಸ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಅದನ್ನು 184ರಿಂದ 384ಗೆ ವೇಕೆನ್ಸಿ KPSC ಕಳಿಸ್ಕೊಂಡು ಈ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡೋದಕ್ಕೆ ಒನ್ ಇಯರ್ ಪ್ರೋಸೆಸ್ ಕಂಪ್ಲೀಟ್ ಮಾಡಿ ಅಂತ ಹೇಳಿ ತುಂಬ ಪ್ರೆಷರ್ ಆಗ್ತಾ ಇದ್ವಿ. ಆದರೆ ಈ KPSC ಅವರು ಒಂದು ಎಕ್ಸಾಮ್ಸ್ ಕರೆಕ್ಟಾಗಿ ಮಾಡೋಕ್ಕೆ ಬಂದಿಲ್ಲ ಅಂತಂದರೆ, not only KAS, ಎಲ್ಲ ಎಕ್ಸಾಮ್ಸಲ್ಲೂ ಇದೇ ಥರ ಮಿಸ್ಟೇಕ್ ಮಾಡ್ತಿದ್ದಾರೆ. ನೀವು ಯಾಕೆ ಈ ಥರ ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇದ್ದೀರಾ? ನಮ್ಮ ಪ್ರಶ್ನೆ ಆಗಿರೋದು ಇದೆ. ನಾನು ಸ್ಟೂಡೆಂಟ್ಸ್ ಪರವಾಗಿ 12 ಕೇಸ್ ಹಾಕ್ಸ್ಕೊಂಡು ನಾನು ಸ್ಟೂಡೆಂಟ್ಸಲ್ಲಿ ನಾನು ಒಂದು ವಿಚಾರ ಅಂತ ಹೇಳ್ತೀನಿ ಕೇಳ್ಕೊಳ್ಳಿ. ಸ್ಟೂಡೆಂಟ್ಸ್ ಪರವಾಗಿ ಇಷ್ಟೆಲ್ಲ ರೀಫಾರ್ಮ್ಸ್ ಆಗ್ಬೇಕಂದ್ರೆ ಅಷ್ಟು ಈಸಿ ಇಲ್ಲ. ಒಂದು ಫೈಲ್ ಮೂವ್ ಮಾಡ್ಬೇಕಂತಂದ್ರೆ ತಿಂಗ್ಳಾನ್ಗಟ್ಲೆ ಅಲಿಬೇಕು. ನಿಮಗೆ ಗೊತ್ತಿಲ್ಲ ಅಷ್ಟೇ. ಅದು ಎಷ್ಟು ಸತಿ ವಿಧಾನಸೌಧ ಹೋಗ್ಬೇಕು, ಎಷ್ಟು ಆಫೀಸರ್ನ ಭೇಟಿ ಮಾಡಬೇಕು ಅಂದ್ರೆ ಅಷ್ಟು ಈಸಿ ಇಲ್ಲ ಇದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಬರೀ ಒಂದೇ ಅಂತಲ್ಲ, PSI ರೆಕ್ರೂಟ್ಮೆಂಟಲ್ಲಿ ಎಷ್ಟೊಂದು ಮಿಸ್ಟೇಕ್ಸ್ ಮಾಡಿದ್ರು ಇದು ಕ್ವಶನಲ್ಲಿ, ಅದರಲ್ಲೂ ನಾವು ಕರೆಕ್ಷನ್ ಮಾಡಿಸಿದ್ವಿ, ಗ್ರೇಸ್ ಕೊಡ್ಸಿದ್ವಿ. ಮತ್ತೆ ರೆಕ್ರೂಟ್ಮೆಂಟ್ ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡಬೇಕು ಅಂತ PSI scam ಆದಾಗೂ ಅಷ್ಟೇ, ಅದ್ರ ಪರವಾಗಿ ಹೋರಾಟ ಮಾಡಿ ನಾವು ಆದಷ್ಟು ಬೇಗ ಕಂಪ್ಲೀಟ್ ಆಗಬೇಕು ಅಂತೇಳಿ ರೀ ಎಕ್ಸಾಮ್ ಮಾಡಿಸಿದ್ವಿ. ಇದೆಲ್ಲ ಯಾರಿಗೋಸ್ಕರ ಮಾಡಿಸಿದ್ದು? KPCL ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಇದೇ ಥರ ಮಿಸ್ಟೇಕ್ಸ್ ಮಾಡ್ತಾ ಇದ್ದಾರೆ. ಆ ಡಿಪಾರ್ಟ್ಮೆಂಟಲ್ಲೆಲ್ಲ ಆದಷ್ಟು ಬೇಗ ಒಂದು ರೆಕ್ರೂಟ್ಮೆಂಟ್ ಬೇಗ ಆಗ್ಬೇಕಂತಂದ್ರೆ because of ಅಕ್ಸಾ ಸಂಘಟನೆಯಿಂದ ಸಾಕಷ್ಟು ಕೆಲಸ ಮಾಡ್ತಿದ್ದಾರೆ. ಸ್ಟೂಡೆಂಟ್ಸ್ ಒಬ್ರು ಇಬ್ರು ಅಲ್ಲ, ಅದರಲ್ಲಿ ನೂರಾರು ಜನ ಕೆಲಸ ಮಾಡಿ ಪ್ರತಿಯೊಂದು ಡಿಪಾರ್ಟ್ಮೆಂಟು ಎಷ್ಟು ವೇಕೆನ್ಸಿ ಖಾಲಿ ಇದೆ ಅದ್ರ ಬಗ್ಗೆ ಪ್ರಶ್ನೆ ಮಾಡಿ. ಸ್ಟೂಡೆಂಟ್ಸು ನನ್ನನ್ನು ಪ್ರಶ್ನೆ ಮಾಡೋದಕ್ಕಿಂತ ಸರ್ಕಾರ ಮತ್ತು KPSC ಮತ್ತು ಡಿಪಾರ್ಟ್ಮೆಂಟನ್ನು ಪ್ರಶ್ನೆ ಮಾಡಿದಿದ್ರೆ ಆಗಿದ್ರೆ ಇಷ್ಟೊತ್ತಿಗೆ ಎಷ್ಟೋ ರಿಫಾರ್ಮ್ಸ್ ಆಗ್ತಾ ಇತ್ತು. ದಯವಿಟ್ಟು ನಾನು ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ನು ಕೇಳ್ಕೊತೀನಿ, ಎಲ್ಲರೂ ಕೈ ಜೋಡಿಸಿ ಸ್ಟೂಡೆಂಟ್ಸ್ಗೆ ಒಂದು ಜಸ್ಟಿಸ್ ಕೊಡಿಸ್ಬೇಕಾಗುತ್ತೆ. ಯಾಕೆಂದ್ರೆ ಒಂದು ಎರಡು ಮಿಸ್ಟೇಕ್ಸ್ ಆದರೆ ಏನೋ ಅನ್ಬೋದಾಯ್ತು. ಇಲ್ಲಿ ಯಾವ ರೀತಿ ಜಸ್ಟಿಸ್ ಕೊಡಿಸ್ಬೇಕಾಗುತ್ತೆ ನೀವೇ ಆಲೋಚನೆ ಮಾಡಿ, ನೀವೇ ಡಿಸೈಡ್ ಮಾಡಿ. ಸ್ಟೂಡೆಂಟ್ಸ್ ಇರ್ಬೋದು, ಎಲ್ಲ ಒಂದು ನಿರ್ಧಾರಕ್ಕೆ ಬಂದು ಎಲ್ಲ ಅಷ್ಟೇ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ because of various corruption, ಅದ್ರ ಜೊತೆ ಡಿಪಾರ್ಟ್ಮೆಂಟಲ್ಲಿ ಆಗ್ತಾ ಇರೋ ಒಂದು ಅನ್ಯಾಯ, ಪ್ರತಿಯೊಂದು ಆಫೀಸರು ಕರಪ್ಟ್ ಆದರೆ ಎಲ್ಲ ಆಗುತ್ತೆ ಹೇಳಿ? ಪ್ರಾಮಾಣಿಕ ವ್ಯಕ್ತಿಗಳು ಹೆಂಗ್ ಬರ್ತಾರೆ ಆಫೀಸರ್ ಆಗಿ? ಅದನ್ನ ಪ್ರಶ್ನೆ ಮಾಡ್ಬೇಕಾಗುತ್ತೆ ನಾವು. ಸೊ ಆ ಒಂದು ಆಫೀಸರ್ ಆಗ್ಬೇಕಂತಂದ್ರೆ ಗ್ರೂಪ್ ಎ ಮತ್ತೆ ಗ್ರೂಪ್ ಬಿ ಆಫೀಸರ್ ಅಂತ ಹೇಳ್ತೀವಿ, ಗ್ರೂಪ್ ಸಿ ಮತ್ತೆ ಡಿಗೆ ಎಂಪ್ಲಾಯ್ ಅಂತ ಹೇಳ್ತೀವಿ. ಆದ್ರೆ ಆಫೀಸರ್ ಆಗ್ಬೇಕಂತಂದ್ರೆ ಈ ಕ್ವಶನ್ ಪೇಪರೇ ನೀವು ಚೆನ್ನಾಗಿಲ್ಲ, ಫಸ್ಟ್ ಸ್ಟೇಜೇ ಎಲಿಮಿನೇಟ್ ಮಾಡ್ತಾ ಅಂದ್ರೆ ನೀವು KAS officer ಕನ್ನಡದವ್ರು ಎಲ್ಲಿ ಅವಕಾಶ ಸಿಗುತ್ತೆ? ಕನ್ನಡದವ್ರ ಮೇಲೆ ಯಾಕೆ ಇಷ್ಟು ದೌರ್ಜನ್ಯ? ಕನ್ನಡ ಓದಿದ್ದೇ ತಪ್ಪಾ ಅಂತ ಕೇಳ್ತಾರೆ ಕೆಲವರು. ಆಯ್ತು, ನೀವು ಗ್ರಾಮ್ಯಾಟಿಕ್ ಮಿಸ್ಟೇಕ್ಸ್ ಎಷ್ಟೊಂದು ಮಾಡಿದೀರಾ, ನೀವು ಆ ಥರ ಯಾಕೆ ಮಾಡ್ತೀರಾ ಅಂತ ಪ್ರಶ್ನೆ ಇಲ್ಲಿ. ಒಂದು ಎರಡು ಕ್ವಶನ್ಸ್ ಆದ್ರೆ ಓಕೆ. ಇಲ್ಲಿ ನಾನು ಕೇಳ್ತಾ ಇದ್ದೀನಿ ವೆರಿ ಸಿಂಪಲ್, ಇಂಗ್ಲೀಷ್ ಮೀಡಿಯಂ ಆದ್ರೂ ಆಗ್ಲಿ, ಇಂಗ್ಲೀಷ್ ಬದಲು ಜಪಾನೀಸು, ಸ್ಪ್ಯಾನಿಷು, ಆ ಚೈನೀಸ್ ಲ್ಯಾಂಗ್ವೇಜ್ ಅಲ್ಲಿ ಇಟ್ಟರೆ ಅವನಿಗೆ ಅರ್ಥ ಆಗುತ್ತಾ? ಕನ್ನಡ ಇಂಗ್ಲೀಷ್ ಸ್ವಲ್ಪ ಸ್ವಲ್ಪ ಗೊತ್ತಿರುತ್ತೆ, ಆದ್ರೆ ಎಲ್ಲ ವರ್ಡ್ಸು ಇಂಗ್ಲೀಷಲ್ಲಿ ಗೊತ್ತಿರಲ್ಲ ಕನ್ನಡ ಮೀಡಿಯಂ ಅವ್ರಿಗೆ, ಅರ್ಥ ಮಾಡ್ಕೊಳ್ಳಿ. ಅದೇ ಇಂಗ್ಲೀಷಲ್ಲಿ ಇಂಗ್ಲೀಷ್ ಬದಲು ಬೇರೆ ಲ್ಯಾಂಗ್ವೇಜ್ ಇಟ್ಟರೆ ಇಂಗ್ಲೀಷ್ ಮೀಡಿಯಂ ಅವ್ರು ಸುಮ್ಮನೆ ಕೂತಿರ್ತಿದ್ರಾ? ಅದೇ ರೀತಿ ಕನ್ನಡ ಮೀಡಿಯಂ ಅವರು ಇವಾಗ ಪ್ರತಿಯೊಬ್ರು ಪ್ರಶ್ನೆ ಮಾಡ್ತಿದ್ದಾರೆ. ಯಾಕೆ ಮಾಡಬಾರ್ದು? ಅವ್ರ rights, it's a fundamental rights. Right to speech ಅನ್ನೋದು ಫಂಡಮೆಂಟಲ್ ರೈಟ್ಸ್, ಅರ್ಥ ಮಾಡ್ಕೊಳ್ಳಿ. ಯಾರು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು, ಯಾಕೆಂದ್ರೆ ಅನ್ಯಾಯ ಆಗ್ತಾ ಇದೆ. ನಾವು ಯಾಕೆ ಸರ್ಕಾರ ಮತ್ತೆ KPSC ಪ್ರಶ್ನೆ ಮಾಡ್ತಾ ಇದ್ದೀವಿ ಅಂತಂದ್ರೆ, ಕೋರ್ಟ್ ಜುಡಿಷಿಯರಿನೂ ಇದೆ, ಡ್ಯೂ ಪ್ರೋಸೆಸ್ ಆಫ್ ಲಾ ಎಲ್ಲರಿಗೂ ಗೊತ್ತಿದೆ. ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದೋನ್ಗೆ ಪ್ರತಿಯೊಬ್ರು ಲಾ ತಿಳ್ಕೊಂಡಿರ್ತಾನೆ, ಪೊಲಿಟಿ ಅನ್ನೋದು ಓದ್ತಾ ಇರ್ತಾರೆ. ಆದ್ರೆ ನಾವು ಲಾ ಪ್ರಕಾರ ಹೋದ್ರೆ, ಜುಡಿಷಿಯರಿಗೆ ಹೋದ್ರೆ ಇಲ್ಲಿ ಮಂತ್ಸ್ ಟುಗೆದರ್ ಅಲ್ಲ, ಇಯರ್ಸ್ ಟುಗೆದರ್ ತಗೊಂತಾರೆ. ಇಂಡಿಯಾದಲ್ಲಿ there are 5 crores pending case ಇದೆ. ಅರ್ಥ ಮಾಡ್ಕೊಂಡು ಯೋಚನೆ ಮಾಡ್ಬೇಕಾಗುತ್ತೆ, ನಾವ್ ಯಾಕೆ ಈ ತರ ಸ್ಟೆಪ್ಸ್ ತಗೊಂತಿದೀವಿ, ಏನ್ ಮಾಡ್ಬೇಕು. ಇಲ್ಲಿ ಎಲ್ಲರಿಗೂ ಜಸ್ಟಿಸ್ ಕೊಡಿಸ್ಬೇಕಾಗುತ್ತೆ, ಒಬ್ರಿಬ್ರಿಗಲ್ಲ, ಪ್ರತಿಯೊಬ್ಬ ಸ್ಟೂಡೆಂಟ್ಸ್ಗೂ ಜಸ್ಟಿಸ್ ಕೊಡಿಸ್ಬೇಕಾಗುತ್ತೆ. ಯಾರಿಗೂ ಅನ್ಯಾಯ ಆಗ್ಬಾರ್ದು. ಇಂಗ್ಲೀಷ್ ಮೀಡಿಯಂ ಇರ್ಬೋದು, ಇಲ್ಲಿ ಪ್ರಿಲಿಮ್ಸ್ ಪಾಸ್ ಆಗಿರೋನು, ಫೈಲ್ ಆಗಿರೋನು ಇರ್ಬೋದು, ಎಲ್ಲರಿಗೂ ಅನ್ಯಾಯ ಆಗಿದೆ. ಯಾರಿಗೆ ಅನ್ಯಾಯ ಆಗಿಲ್ಲ ಹೇಳಿ? ಎಲ್ಲರಿಗೂ ಅನ್ಯಾಯ ಆಗಿದೆ. ದಯವಿಟ್ಟು KPSC ಮತ್ತೆ ಸರ್ಕಾರ ಈ ಕೂಡಲೇ ಏನಾದ್ರೂ ಒಂದು ನಿರ್ಧಾರಕ್ಕೆ ಬರಲೇಬೇಕಾಗುತ್ತೆ. ಒಂದೆರಡು ಮಿಸ್ಟೇಕ್ಸ್ ಎಲ್ಲ ಬೇಕಾದ್ರೆ ನಾನು ನೋಡ್ತೀನಿ, ಎಕ್ಸಾಂಪಲ್ ತೋರಿಸ್ತೀನಿ. ನಾನು ಇದರಲ್ಲಿ 27 ಕ್ವಶನ್ಸು ರೈಟಿಂಗಲ್ಲಿ ಬರ್ದಿದ್ದೀನಿ. There are ಅದರಲ್ಲಿ ಅದು ಇದು ಬಿಟ್ಟು ಇದನ್ನು ಹೊರತುಪಡಿಸಿ ಏನಿಲ್ಲ ಅಂದ್ರೆ ಒಂದು 7ರಿಂದ 8 ಕ್ವಶನ್ಸ್ ಅಂತೂ ಮೈನರ್ ಮಿಸ್ಟೇಕ್ಸ್ ಇದೆ, ಅದು ಕ್ಲಾರಿಟಿ ಇಲ್ಲ, ಅದನ್ನ ಕನ್ಫರ್ಮೇಷನ್ ತಗೊಂಡು ನಿಮಗೆ ಕೊಡ್ತೀನಿ ನಾನು. ಸುಮಾರು 30+ ಕ್ವಶನ್ಸ್ ಮಿಸ್ಟೇಕ್ಸ್ ಮಾಡಿದ್ದೀರ. ಅದು ಗ್ರಾಮ್ಯಾಟಿಕ್ ಒಂದು ವರ್ಡ್ ಆಗಿರ್ಬೋದು, ಒಂದು ಸೆಂಟೆನ್ಸ್ ಇರ್ಬೋದು, ಮಿಸ್ಟೇಕ್ಸ್ನ ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಏನು ಅರ್ಥ ಆಗದೆ ಇರೋನ್ಗೆ ಏನಾಗ್ಬೇಕು ಹೇಳಿ? ಮೂರು ಸೆಂಟೆನ್ಸ್ ಕೊಟ್ಟಿದ್ದಾರೆ ಅಂದ್ರೆ ಅದ್ರಲ್ಲಿ ಒಂದು ಸೆಂಟೆನ್ಸಲ್ಲಿ ಮಿಸ್ಟೇಕ್ ಆದ್ರೂ ನೀನ್ ಎರಡು ಸೆಂಟೆನ್ಸಲ್ಲಿ ತಗೊಂಡು ಏನ್ ಮಾಡ್ತೀರಾ? ರಾಂಗ್ ಅಂದ್ರೆ ರಾಂಗ್ ಅಷ್ಟೇ, ಮಿಕ್ಕಿದ್ದು ಹೋಗಕ್ಕಾಗಲ್ಲ. ಕ್ವಶನ್ಸ್ ಅಂದ್ರೆ ಒಂದು ಸ್ಮಾಲ್ ಮಿಸ್ಟೇಕ್ ಆದ್ರೂ ಮಿಸ್ಟೇಕ್ ಅದು. ಯಾಕೆ ಮಿಸ್ಟೇಕ್ ಮಾಡಿದೀರಾ ನೋಡಿ, ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ ಬೇಕಾರೆ. ಕ್ವಶನ್ ನಂಬರ್ 1 ನೋಡಿ, ಇಲ್ಲಿ ಈಶಾನ್ಯ ಅಂತ ಬರ್ಬೇಕಾಯ್ತು, ಯಾಕೆ ಬಂದಿಲ್ಲ?
ಇಲ್ಲಿ ಯಾಕೆ ನಾರ್ತ್ ಈಸ್ಟ್ ಅಂತ ಕೊಟ್ಟಿದ್ರೆ ಇಲ್ಲಿ ಈಶಾನ್ಯ ಭಾಗ ಅಂತ ಬರ್ಬೇಕು, ರಾಜ್ಯಗಳು ಅಂತ ಬರ್ಬೇಕಾಯ್ತು, ಬಂದಿಲ್ಲ. ಓಕೆನಾ? ಇಲ್ಲಿ ನೋಡಿ ಸೆಂಟೆನ್ಸ್ ಏನಂತ ಇದು, PhD ಓದೋನು ಈ ಸೆಂಟೆನ್ಸ್ ಓದೋಕ್ಕಾಗಲ್ಲ. ಅಧ್ಯಾರೋಹಿಸಬಹುದು ಮತ್ತು ವಿಪರ್ಯ ಉಂಟಾಗುತ್ತಿಲ್ಲ ಅಂತಂದ್ರೆ ಏನು ಅರ್ಥ ಅದು? ಮೀನಿಂಗ್ ಅರ್ಥ ಮಾಡ್ಕೊಡಿ. ಇದರಲ್ಲೇ ನೋಡಿ, ಒಂದೇ ಕ್ವಶನಲ್ಲಿ ಎರಡು ಸೆಂಟೆನ್ಸಲ್ಲಿ ಮಿಸ್ಟೇಕ್ ಮಾಡಿದ್ರ. ಜಂಟಿ ಉಪವೇಶನ ಅಂದರೆ ಇಲ್ಲಿ ಜಂಟಿ ಅಧಿವೇಶನ ಬರಬೇಕಾಯ್ತು. ಯಾವ್ದಿದು ನಾನ್ ಸೆನ್ಸ್ ಕ್ವಶನ್ಸು. ಇಲ್ಲಿ ನೋಡಿ, ವಿಧೇಯಕವು, ಇದು ಏನು ಅರ್ಥ ಏನು ಮಾಡ್ಕೊಬೇಕಂತ ಗೊತ್ತಾಗ್ತಾ ಇಲ್ಲ. ನೀವು ಅರ್ಥ ಮಾಡ್ಕೊಂಡು ನೋಡಿ ಇಲ್ಲಿ ಎ ಬಿಲ್ ಲ್ಯಾಪ್ಸ್ when, ಇಲ್ಲಿ ನೋಡಿ ಏನಿದು. ಈಗ ಡಿಕ್ಷನರಿಯಲ್ಲೂ ಸಿಗಲ್ಲ ನಿಮ್ಮ ಮೀನಿಂಗ್ಸ್ಗೆ, ಎಲ್ಲಿಂದ ತೊಗೊಂಡ್ರೆ ಗೊತ್ತಾಗಲ್ಲ. ಗೂಗಲ್ ಟ್ರಾನ್ಸ್ಲೇಟ್ ಮಾಡಿದರೆ ಅರ್ಥ ಮಾಡ್ಕೊತೀವಿ, ಎಲ್ಲ ಕ್ವಶನ್ಸು ಹಂಗೆ ಇದೆ. ಬಟ್ ಆದರೆ ನೀವು 100 ಸತಿ ಚೆಕ್ ಮಾಡಬೇಕಾಯ್ತು, ನಿಮ್ಮಿಂದ ಆಗ್ತಾ ಇಲ್ವಾ? ಬೇರೆಯವ್ರಿಗೆ ಕೊಡಿ. ನಮ್ಮ ಕರ್ನಾಟಕದಲ್ಲಿ ತುಂಬ ಜನ ಜ್ಞಾನಪೀಠ ಪ್ರಶಸ್ತಿ ತೊಗೊಂಡಿರೋರು ಇದ್ದಾರೆ, ಮತ್ತು PhD holders ಇದ್ದಾರೆ, ಸಾಹಿತಿಗಳಿದ್ದಾರೆ. ಇವ್ರನ್ನೆಲ್ಲ ಕರೆಸ್ಬಿಟ್ಟು ಕ್ವಶನ್ಸು ಕರೆಕ್ಟಾಗಿ ಒಂದಲ್ಲ ಎರಡು ಸತಿ ಕ್ರಾಸ್ ಚೆಕ್ ಮಾಡಬೇಕಾಯ್ತು. ನೀವೆಲ್ಲರಿಗೂ ಒಬ್ರಿಗೆ ಕೊಡೋದಲ್ಲ, ಒಂದು 10 ಅಲ್ಲ 20 ಜನ ಕರೆಸಿದ್ರು ನೀವು ಇಷ್ಟೆಲ್ಲ ದುಡ್ಡು ವೇಸ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ರೀ ಎಕ್ಸಾಮಲ್ಲಿ ರೀ ಎಕ್ಸಾಮು ಇಷ್ಟೆಲ್ಲ ವೇಸ್ಟ್ ಮಾಡೋ ಬದಲು ದಯವಿಟ್ಟು ನೀವು ಯಾರನ್ನ ಒಂದು ತಜ್ಞರ ತೊಗೊಂಬಂದು ಅವ್ರ ಹತ್ರ ಕ್ರಾಸ್ ಚೆಕ್ ಮಾಡಿಸಿ ಅಟ್ಲೀಸ್ಟು. ಇಲ್ಲ ಒಬ್ಬೊಬ್ರಿಗೆ ಐದೈದು ಕ್ವಶನ್ಸ್ ಕೊಟ್ಟು ನಿಮಗೇನು ಅಷ್ಟು ಡೌಟ್ಸ್ ಇತ್ತಂದರೆ ಒಂದು 20 ಜನನ ಕರ್ಸಿಯಪ್ಪ, 20 ಜನ ಕೊಟ್ಟು ಕರೆಸಿ ಐದೈದು ಕ್ವಶನ್ಸು ಇಲ್ಲ 10-10 ಕ್ವಶನ್ಸ್ ಒಬ್ಬೊಬ್ರಿಗೆ ಕೊಟ್ಟಿದ್ರು 200 ಕ್ವಶನ್ಸ್ ಆಗ್ಬಿಡ್ತಿತ್ತು. ಬೇಡ, ಅವ್ರಿಗೆ 50 ಕ್ವಶನ್ಸ್ ಕೊಟ್ಟಿದ್ರು, ಅದರಲ್ಲಿ ನೀವು 5 ಕ್ವಶನ್ಸ್ ಎತ್ಕೊಂಡಿದ್ರು ಚೆನ್ನಾಗಿರ್ತಿತ್ತು. ನೀವು ಯಾವಾಗೋ ನೀವು ಕ್ವಶನ್ ಪೇಪರ್ ತೆಗೆದು ಹಿಂಗೆಲ್ಲ ಮಿಸ್ಟೇಕ್ಸ್ ಮಾಡಿ ಒಂದ ಎರಡ ನೋಡಿ, ನಾಲ್ಕನೇ ಕ್ವಶನ್ಸು ಏನಿದೆ ಅರ್ಥ ಹೇಳಿ. ಜುಡಿಷಿಯಲ್ ರಿವ್ಯೂ ಅಂತ ಇದೆ ಇಲ್ಲಿ. ಭಾರತದಲ್ಲಿ ನಾಯಿಕ ಕನ್ನಡದಲ್ಲಿ ಪಾಪ ಇಂಗ್ಲೀಷಲ್ಲಿ ಓದಿಲ್ಲ ಅಂತಂದ್ರೆ ಪಾಪ ಅವ್ನು ಇಂಗ್ಲೀಷ್ ಬರಲ್ಲ ಅಂತಂದರೆ ನೋಡಿ ಅರ್ಥ ಮಾಡ್ಕೊತೀವಿ. ಮೇನ್ಸಲ್ಲಿ ಒಂದು ಕ್ವಶನ್ ಪೇಪರ್ ಒಂದು ಪೇಪರ್ ಇದೆ ಇಂಗ್ಲೀಷ್ ಬರಬೇಕಂತೇಳಿ, ಬಟ್ ಆದರೆ ಟೆಕ್ನಿಕಲ್ ವರ್ಡಲ್ಲಿ ಇಂಗ್ಲೀಷ್ ಪಾಸ್ ಆಗಬೇಕು ಅಂತ ಏನು ಮೇನ್ಸಲ್ಲಿ ಬರ್ದಿಲ್ಲ ನೀವು, ಅರ್ಥ ಆಗ್ತಿದೆಯಲ್ಲ? ಏನಾದರೂ ಟೆಕ್ನಿಕಲ್ ವರ್ಡು ಇಲ್ಲ ಜನರಲ್ ನಾಲೆಡ್ಜ್ ಇರಬೇಕು, ಇಲ್ಲ ಪರ್ಟಿಕ್ಯುಲರ್ ಪೊಲಿಟಿ ಓದಿರಬೇಕು, ಎಕನಾಮಿ ಓದಿರಬೇಕು, ಕಂಪಲ್ಸರಿ ಇಂಗ್ಲೀಷ್ ಪಾಸ್ ಮಾಡಬೇಕಂತ ಏನಾದರೂ ಮೆನ್ಷನ್ ಮಾಡಿದ್ದೀರಾ ಮೇನ್ಸಲ್ಲಿ? ಹಾಂ, ಇಲ್ಲ ನಿಮಗೆ ಕನ್ನಡ ಕಂಪಲ್ಸರಿ ಇಂಗ್ಲೀಷ್ ಬರಲೇಬೇಕು, ಪ್ರಿಲಿಮ್ಸ್ ಅಟೆಂಡ್ ಮಾಡಬೇಕಂತ ಏನಾದರೂ ಮೆನ್ಷನ್ ಮಾಡಿದ್ದೀರಾ? ಅದನ್ನಾದರೂ ಹೇಳ್ಬಿಡಿ, ಕಂಪಲ್ಸರಿ ಇಂಗ್ಲೀಷ್ ಬರಲೇಬೇಕು, KAS aspirant ಆಗಬೇಕು, ಇಲ್ಲ ನಾವಿಲ್ಲ ಇಂಡಿಯಾದಲ್ಲಿ ಇಲ್ಲ ಫಾರಿನಾಗ ಹೋಗ್ಬಿಟ್ಟು ಇಂಗ್ಲೀಷ್ ಕಲ್ತ್ಕೊಂಡು ಬಂದು ಆಮೇಲೆ ಎಕ್ಸಾಮ್ಸ್ ಬರೀಬೇಕಂತ ಹೇಳಿ. ನೋಡಿ ಇದೆಲ್ಲ ಏನು ಅರ್ಥ ಏನಿದು? ಪ್ರೊರಗೇಷನ್ ಇದು ಏನಿದೆ ಸ್ವಾಮಿ? ಇಂಗ್ಲೀಷಿಂದ ಮತ್ತೆ ಇಂಗ್ಲೀಷಿಗೆ ಕನ್ವರ್ಟ್ ಮಾಡಿದ್ರೆ ಏನು ಅರ್ಥ ಆಗುತ್ತೆ? ಮತ್ತೆ ಇಂಗ್ಲೀಷವರೇ ಓದ್ಕೊಬೇಕಾ? ಐದನೇ ಕ್ವಶನ್ಸು. ಆರನೇ ಕ್ವಶನ್ ಇಲ್ಲಿ ನೋಡಿ, ರಫ್ತನ್ನು ಇಲ್ಲಿ ಆಮದು ಆಗಬೇಕಾಯ್ತು, ಇಲ್ಲಿ ರಫ್ತನ್ನು, ಅದು ಕನ್ನಡದಲ್ಲಿ ನೋಡಿ, ಅದಕ್ಕೂ ಇದಕ್ಕೂ ಮೀನಿಂಗ್ ಬೇಡವಾ?
ನೋಡಿ, ಏಳನೇ ಕ್ವಶನ್ಸು ಇಲ್ಲಿ ಹೋಗಬೇಕಾಗುತ್ತದೆ. ಏನಿದು? ಮಿನಿಮಮ್ಮು ಮ್ಯಾಕ್ಸಿಮಮ್ಮು ಅರ್ಥನೇ ಇಲ್ವಾ? ಮೀನಿಂಗೇ ಇಲ್ವಾ? ಇದು ಕಸ್ಟಮ್ಸು. ಎಂಟನೇ ಕ್ವಶನ್ನು ಕಸ್ಟಮ್ ಅಂತ ಇದೆ. ಇದು ವ್ಯವಸ್ಥೆ ಅಂತ ಬರಬೇಕಾಯ್ತು, ಇದು ಪದ್ಧತಿ ಅಂತ ಮಾಡಿದ್ದೀರಾ. ಇದೇನೆಲ್ಲ ಇದು? ಇದು ಸೆಂಟೆನ್ಸ್ ಫಾರ್ಮೇಷನ್ ಇದೆಯಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾಕೆ ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಿಲ್ಲ. ನೀವೇನು ಅನ್ಕೊಂಡಿದ್ದೀರಾ? ಯಾರು ಕೇಳಲ್ಲ, ಯಾರು ಪ್ರಶ್ನೆ ಮಾಡಲ್ಲ, ಏನು KPSC ಹೇಳಿದ್ದೆ ಆಟ, ಆಡಿದ್ದೆ ಆಟ ಅಂತನಾ? ನೋಡಿ, ಪ್ಯಾರಾ ಇಲ್ಲಿ ಕೊಟ್ಟಿದ್ದೀರಾ ಪ್ಯಾರಾ ಕ್ರಿಕೆಟ್ ಅಂತ, ಪ್ಯಾರಾ ಅಥ್ಲೇಟ್ಗಳು ಅಂತ ಕೊಡಬೇಕಾಯ್ತು. ಇಲ್ಲೂ ಅದೇ mistake, spelling mistake. Spelling mistake ಆದರೆ ಏನಾಗುತ್ತೆ ಗೊತ್ತಾ? ಸ್ಟೂಡೆಂಟ್ಸಲ್ಲಿ ಡೌಟು, ಸ್ಟೂಡೆಂಟ್ಸ್ ಹೆಂಗೆ ಕ್ರಿಯೇಟ್ ಆಗುತ್ತಂದರೆ, ಇದರಲ್ಲಿ ಏನೋ ಮಿಸ್ಟೇಕ್ ಇದೆ ಅಂತಂದರೆ ಪಕ್ಕ ಇದರಲ್ಲಿ ರಾಂಗ್ ಇರುತ್ತೆ ಇದು ಆಪ್ಷನ್ನು, ಈ ಆಪ್ಷನ್ ಬಿಟ್ಬಿಟ್ಟು ಬೇರೆ ಹೋಗೋಣ ಅಂತ ಹೋಗ್ತಾರೆ. ಇಲ್ಲಿ ನೀವು ಎಷ್ಟು ಕ್ವಶನ್ ಅಂತ ಗ್ರೇಸ್ ಕೊಡ್ತೀರಾ ಹೇಳಿ? ಎಷ್ಟು ಕ್ವಶನ್ ಅಂತ ತೋರಿಸ್ತೀನಿ ನೋಡಿ. ಸ್ಟೂಡೆಂಟ್ಸಲ್ಲಿ ಕನ್ಫ್ಯೂಷನ್ ಆಗೋದೇ ಇದು. ಆಸ್ಪಿರೆಂಟ್, ಒಬ್ಬ ಆಸ್ಪಿರೆಂಟ್ಸ್ ಥಿಂಕ್ ಮಾಡೋದು, ಒಂದು ಸೆಂಟೆನ್ಸಲ್ಲಿ ಏನಾದರೂ ಮಿಸ್ಟೇಕ್ಸ್ ಇತ್ತ ಅಂತಂದರೆ ಇಲ್ಲಿ ಈ ಆಪ್ಷನಲ್ಲಿ ನೋಡ್ತಾನೆ, ಪಕ್ಕ ಈ ಸೆಂಟೆನ್ಸಲ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ ಅಂದರೆ ಈ ರಾಂಗ್ ಇರುತ್ತೆ ಇದು ಅಂತ ಇವನೇ ಯೋಚನೆ ಮಾಡ್ತಾನೆ. ಅವನು ಅರ್ಥ ಮಾಡ್ಕೊತಾ ಇಲ್ಲ. ಇವು ಯಾಕೆ KPSC ಅವ್ರು ಯಾಕೆ ಹಿಂಗೆ ಅಂದರೆ, ಕನ್ನಡದವ್ರು ಯಾರು ಎಕ್ಸಾಮ್ ಮೇನ್ಸಿಗೆ ಬರಲೇಬಾರ್ದು, ಅವ್ರ ಹತ್ರ ದುಡ್ಡಿರಲ್ಲ, ದುಡ್ಡಿರೋರು ಅಷ್ಟೇ ಎಕ್ಸಾಮ್ ಬರೀಬೇಕಂತ ಏನಾದರೂ ಇದೆಯಾ? ನೀವು ಆಯ್ಕೆ ಮಾಡೋದ್ರಲ್ಲಿ ಏನು ಪ್ರಿಲಿಮ್ಸಲ್ಲೇ ಆಯ್ಕೆ ಮಾಡ್ಕೊತಿದ್ದೀರಾ ಕರಪ್ಷನ್ನು. ನೋಡಿ, ಇಲ್ಲಿ ವಿಶ್ವ ಬ್ಯಾಂಕ್, ವರ್ಲ್ಡ್ ಬ್ಯಾಂಕ್ ಅಂತ ಇದೆ. ಇಲ್ಲಿ ವರ್ಲ್ಡ್ ಬ್ಯಾಂಕ್ ಅಂತ ಕೊಟ್ಟಿದ್ದೀರಾ, ಇಲ್ಲಿ ವಿಶ್ವಸಂಸ್ಥೆ ಅಂತ ಕೊಟ್ಟಿದ್ದೀರಾ. ಇಲ್ಲಿ ವಿಶ್ವ ಬ್ಯಾಂಕ್ ಅಂತಾನೆ ಬರ್ಬೇಕಾಯ್ತಲ್ವಾ? ಯಾಕೆ ಮಿಸ್ಟೇಕ್ ಮಾಡಿದ್ರಿ? ನೋಡಿ, ಈ ಸೆಂಟೆನ್ಸ್ ಈ ತಪ್ಪಾಯ್ತು ಅಂದಿದ ತಕ್ಷಣ ಇಲ್ಲಿ ಏನು ಹೋಗ್ತೀವಿ, ಓ ಡಿ ಯಾವುದು ಸರಿ ಇಲ್ಲ ಬಿಡಪ್ಪ, ಇದೇ ಕರೆಕ್ಟು ಅಂತ ನಾವು ಆಪ್ಷನ್ ಥಿಂಕ್ ಮಾಡ್ತೀವಿ. ಅದ್ರಲ್ಲಿ ಆಪ್ಷನ್ ಇದು ಆನ್ಸರ್ ಬಿಟ್ಟು ಈ ಮೂರಕ್ಕೆ ಹೋಗಿರುತ್ತೆ, ಬೇರೆ ಇದು ಬೇರೆ ಆನ್ಸರ್ ಇರುತ್ತೆ. ಏನು ಅನ್ಕೊಬೇಕು ನೋಡಿ. ಇಲ್ಲಿ ಕ್ವಶನ್ಸು ಭಾರತದ ಭದ್ರತೆಗಳು, ಓಕೆನಾ? ಭಾರತೀಯ ಭದ್ರತಾ ಅಂತ ಇರಬೇಕು. ಭದ್ರತೆಗಳು, ನೀವು ಬಾರ್ಡ್ರು ಸೆಕ್ಯೂರಿಟಿ ಅಂತ ಹೇಳ್ತೀರಾ, ಸೆಕ್ಯೂರಿಟೀಸ್ಗೂ ಮತ್ತೆ ಇದು ಎಕನಾಮಿಕ್ ವರ್ಡ್ಸ್ಗೆ ಮೀನಿಂಗೇ ಇಲ್ಲ ಅಂತಂದ್ರೆ ನೀವೇನಂತ ಅರ್ಥ ಮಾಡ್ಕೊಬೇಕು ಹೇಳಿ? ಭಾರತೀಯ ಭದ್ರತಾ ಮತ್ತು ವಿನಿಮಯ ಮಂಡಳಿ ಅಂತ ಬರ್ಬೇಕಿಲ್ಲಿ. ನೀವೇನ್ ಹಾಕಿದ್ದೀರಾ? ಯಾರಿಗೆ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿದಿರಾ ಅಂತ ಗೊತ್ತಾಗ್ತಾ ಇಲ್ಲ. ಇದು ಕ್ವಶನ್ನು, ಈ ಥರ ಇನ್ನೂ ಕ್ವಶನ್ಸ್ ನೋಡಿ, ಇವೆಲ್ಲ ಕ್ವಶನ್ಸ್ ರಾಂಗ್ ಇದೆ ಸೆಂಟೆನ್ಸು, ಅವನ್ನೆಲ್ಲ ರಿಸರ್ಚ್ ಮಾಡ್ತಾ ಇದ್ದೀವಿ. ನೋಡಿ, ಇದು ಇತ್ತೀಚೆಗೆ ನೋಡಿ ಏನಿದು, ಎತ್ತಿ ಹಿಡಿದಿದ್ದೆ, ಎತ್ತಿ ಹಿಡಿದಿದೆ ಬರಬೇಕು. ಇವೆಲ್ಲ ಏನಿದೆ ಹೇಳಿ? ಕ್ವಶನ್ಸ್ ಫ್ರೇಮ್ ಮಾಡೋದರೆ ಹಂಗಂತ ಅಂದ್ರೆ ಮತ್ತೆ ಯಾವ ರೀತಿ ಅರ್ಥ ಮಾಡ್ಕೊಬೇಕು ಹೇಳಿ? ಇದು ನೋಡಿ, ಈ ಕಡೆ FD ಅಂತಂದ್ರೆ ಇವನು ಈ ಕ್ವಶನ್ ನೋಡ್ಕೊಂಡು ಕನ್ನಡ ಮೀಡಿಯಮ್ ಇಂಗ್ಲೀಷನ್ನು ನೋಡಿಕೊಂಡು ಎರಡು ಕಂಪ್ಯಾರಿಸನ್ ಮಾಡಿಕೊಂಡು ಅಷ್ಟು ಟೈಮ್ ಇರುತ್ತಾ? ಏನು 5 ಅವರ್ ಕೊಟ್ಟಿರ್ತೀರಾ ಕನ್ನಡ ಮೀಡಿಯಮ್ ಅವ್ರಿಗೆ? 5-5 ಅವರ್ ಎಕ್ಸಾಮ್ ಬರ್ಸ್ತೀರಾ? ನೀವೇ ಡಿಸೈಡ್ ಮಾಡಿ. ನೋಡಿ, ಭಾರತದಲ್ಲಿ 23 ಅಂತ ಇದೆ, ಫೈನಾನ್ಷಿಯಲ್ ಇಯರ್ ಅಂತ ಬರ್ಬೇಕಾಯ್ತು, ಆರ್ಥಿಕ ವರ್ಷ ಇಲ್ಲಿಲ್ಲ ಇಲ್ಲಿ.
ನೋಡಿ, 14ನೇ ಕ್ವಶನ್ಸು ಸೆಂಟೆನ್ಸಲ್ಲಿ ನಾನು ಅವಾಗಲೇ ಹೇಳಿದೆ, ಒಂದು ಸೆಂಟೆನ್ಸ್ ತಪ್ಪಾದರೆ ಎಲ್ಲ ಸೆಂಟೆನ್ಸ್ ಏನು ಮಾಡ್ತಾರೆ, ನೆಗೆಟಿವ್ ಇರಬೇಕು, ಓಕೆ ಅದು ರಾಂಗ್ ಇರ್ಬೋದು, ಅದನ್ನ ಬಿಟ್ಟು ನೆಕ್ಸ್ಟ್ ಆಪ್ಷನ್ಗೆ ಹೋಗೋಣ ಅಂತಲೇ ಯೋಚನೆ ಮಾಡ್ತಾರೆ. ನೋಡಿ ಇಲ್ಲಿ ಹೊರತುಪಟ್ಟಿದ್ದಂತೆ ಅಂತ ಇದೆ, ಹೊರತುಪಡಿಸಿ ಅಂತ ಇರಬೇಕಾಯ್ತು. ದಂತೆ ಕಂತೆ ಏನಿದೆಲ್ಲ ಇದು ನೋಡಿ, ಈ ಆರ್ಟಿಕಲ್ಸಲ್ಲಿ ಇದು ಎಷ್ಟು ಮಿಸ್ಟೇಕ್ಸ್ ಮಾಡಿದಿರಾ, ಎಲ್ಲಿ ಏನು ಸೆಂಟೆನ್ಸ್ ಫಾರ್ಮೇಷನ್ಸ್ ಯಾವ್ದಿರಬೇಕು. ನೀವು ಗೂಗಲ್ ಟ್ರಾನ್ಸ್ಲೇಷನ್ ಮಾಡಿದ್ರೆ ಅಕ್ಸೆಪ್ಟ್ ಮಾಡ್ತೀವಿ, ಓಕೆನಾ. ಇದು ನೋಡಿ ಮೆಲವಿನ, ಇದು ಡಿಕ್ಷನರಿಯಲ್ಲಿ ಹುಡುಕಿದ್ರು ನಿಮಗೆ ಮೀನಿಂಗ್ ಸಿಗಲ್ಲ. ಇದು ಏನು ಮೀನಿಂಗ್ ಇದೆ? 16ನೇ ಕ್ವಶನ್ಸು. 17ನೇ ಕ್ವಶನ್ಸ್ ನೋಡಿ, ಅಮೇರಿಕದ ಅಲ್ಲಿ ಅಧ್ಯಕ್ಷರು, ಅಲ್ಲಿ ರಾಷ್ಟ್ರಪತಿ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಜ್ಞಾನೇಂದ್ರ ಏನು, ಅದು ಯಾವ ಜ್ಞಾನ ಇಟ್ಕೊಂಡು ಈ ಕ್ವಶನ್ ಪೇಪರ್ ತೆಗೆದೋ ಗೊತ್ತಿಲ್ಲ, ಅದು ಯಾವ ರೀತಿ ಟ್ರಾನ್ಸ್ಲೇಷನ್ ಮಾಡೋದೋ ಗೊತ್ತಿಲ್ಲ, ಯಾವ ಜ್ಞಾನ ಇಟ್ಕೊಂಡು. ಇದು ನೋಡಿ 18ನೇ ಕ್ವಶನ್ಸು. ಇವರು ಹೆಣ್ಮಕ್ಳಿಗೆ 33% ರಿಸರ್ವೇಷನ್ ಕೊಡ್ತಾ ಇದೀವಿ, ಯಾಕೆ ಅವರಿಗೆ ಅಂತ ಹೇಳಿ ಒಂದು ರೆಸ್ಪೆಕ್ಟ್ ಇದೆ, ಆ ರೆಸ್ಪೆಕ್ಟ್ ಯಾಕೆ ಕೊಡ್ತಾ ಇಲ್ಲ ಇವನು ಅಂತ. ಹುಡುಗರು ಅಂದರೆ ಪರವಾಗಿಲ್ಲ, ಅದು ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ರೆಸ್ಪೆಕ್ಟ್ ಕೊಡೋದು ಕಲಿಬೇಕಾಗುತ್ತೆ. ನೆಗ್ಲೆಕ್ಟ್ ಮಾಡ್ತೀರಾ? ಒಂದು ಹೆಣ್ಣು ಅಂತಂದರೆ ನೆಗ್ಲೆಕ್ಟ್ ಮಾಡೋದಾ? ದಯವಿಟ್ಟು ನೋಡಿ, ಇದು ತಪ್ಪಾದ, ಇದು ಇನ್ಕರೆಕ್ಟ್ ಅಂತ ತಪ್ಪಾದ ತಪ್ಪಾದ ಅಂತ ಕೊಟ್ಟಿದ್ದೀರಾ. ತಪ್ಪಾದ ಅನ್ನೋದು ಮಿಸ್ಟೇಕ್ ಮಾಡಿದ್ದೀರಾ ಅಂತಂದರೆ ನೀವು ಕ್ವಶನ್ಸಲ್ಲಿ ಯಾರು ಏನು ಅನ್ಕೊಬೇಕು ಹೇಳಿ? ಇಲ್ಲ ನೋಡಿ, ಮೈನರ್ ಅಂತಂದರೆ ಏನೋ ಅನ್ಬೋದಾಯ್ತು, ಒಂದು ಗ್ರಾಮೆಟಿಕ್ ಮಿಸ್ಟೇಕ್ಸು ಒಂದ ಎರಡ ಅಂತಂದರೆ ಆ ಥರದ್ದು ಇನ್ನೂ ಒಂದೆರಡಲ್ಲ, ಒಂದು 10 ಕ್ವಶನ್ಸ್ ಇದ್ದಾವೆ ನೋಡಿ ಇಲ್ಲಿ. ಹೆಚ್ಚು ನೋಡಿ ಇದು ಇದಕ್ಕೂ ಇದಕ್ಕೂ ಮೀನಿಂಗು. ಎರಡನೇದು, the challenge will be focus on electronic system design and manufacturing only ಅಂತ ಇದೆಯಲ್ಲ, ಇದು ಮಾತ್ರ ಅಂತ ಇರಬೇಕಾಯ್ತು, ಹೆಚ್ಚು ಒತ್ತು ನೀಡುತ್ತದೆ. ನೋಡಿ ಇದು ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಕನ್ನಡ ಮೀನಿಂಗ್ ಇದೆ ಎಷ್ಟೊಂದಕ್ಕೆ, ಎಲ್ಲದಕ್ಕೂ ಕನ್ನಡ ಮೀನಿಂಗ್ ಇದೆ. ಕೆಲವೊಂದು ಸೋಡಿಯಮು ಪೊಟ್ಯಾಷಿಯಮು ಆ ಥರದಕ್ಕಿಲ್ಲ ಇಲ್ದು ಬಿಡು ಸೈನ್ಸ್ ಕ್ವಶನ್ಸು. ಆದರೆ ಮೆಜಾರಿಟಿ 99% ಕನ್ನಡ ಮೀನಿಂಗು ಎಲ್ಲದಕ್ಕೂ ಇಂಗ್ಲೀಷ್ ವರ್ಡ್ಸ್ಗೆ ಕನ್ನಡ ಮೀನಿಂಗ್ ಇದೆ. ನೀವು ಇಲ್ಲಿ ನೋಡಿ ಮ್ಯಾನುಫ್ಯಾಕ್ಚರಿಂಗ್ ಅಂದರೆ ಉತ್ಪಾದನೆ ಅಂತ ಬರಿಬೋದಾಯ್ತು, ಬರ್ದಿಲ್ಲ. ಪಡೆದವರು, ಪಡೆದರು ಅಂತ ಹಾಕಿದ್ರೆ ಕರೆಕ್ಟ್ ಇರ್ತಿತ್ತು. ಬಡಿ ಪಡೆದವರು ಅಂದರೆ, ಪಡೆಯವರು ಅಂದರೆ ಇವು ಮೀನಿಂಗ್ಸ್ ಇದೆಯಾ ನೋಡಿ. 21ನೇ ಕ್ವಶನ್ಸು ಇದು ನೋಡಿ, 4ನೇ ಕ್ವಶನಲ್ಲಿ ಕನ್ನಡ ಯೂಸ್ ಮಾಡಿದ್ರ, ಇನ್ನು 3ರಲ್ಲಿ ಇಂಗ್ಲೀಷ್ ವರ್ಡ್ ಯೂಸ್ ಮಾಡಿದ್ರ. ಇದು ಬಯೋ ರೆಮಿಡಿಯೇಷನ್ ಅಂತ ಇದೆ, ಇಲ್ಲಿ ಜೈವಿಕ ಪರಿಹಾರ ಅಂತ ಇದೆ, ಓಕೆನಾ. ಬಯೋ ಮಾನಿಟರಿಂಗ್ ಅಂದರೆ ಜೈವಿಕ ಉಸ್ತುವಾರಿ ಅಂತ ಬರಬೇಕು. ಬಯೋ ಆಗ್ಮೆಂಟೇಷನ್ ಅಂತಂದರೆ ಜೈವಿಕ ವೃದ್ಧಿ ಅಂತ ಇದೆ, ಓಕೆನಾ. ಬಯೋ ಡಿಗ್ರೇಡೇಷನ್ ಅಂತಂದರೆ ಜೈವಿಕ ವಿಘಟನೆ ಅಂತ ಇದೆ. ನೀವಾದ್ರೆ ಇಲ್ಲಿ ಏನು ಮೆನ್ಷನ್ ಮಾಡಿದ್ರಾ? ಕನ್ನಡ ಒಂದಿದೆ, ಮಿಕ್ಕಿದ್ದು ಇಲ್ಲಿ ಸ್ಟೂಡೆಂಟ್ಸಲ್ಲಿ ಕನ್ಫ್ಯೂಷನ್ ಏನು ಸ್ಟಾರ್ಟ್ ಆಗೋದು ಗೊತ್ತಾ? ಈ ಮೂರು ಬಿಟ್ಟು ಇದೇ ಇರ್ಬೋದು ಕನ್ನಡದಲ್ಲಿ ಕೊಟ್ಟಿದ್ದಾರೆ ಆನ್ಸರು, ಆದರೆ ಆನ್ಸರ್ ಇದಾರಲ್ಲ, ಆನ್ಸರ್ ಬೇರೆ. ನೀವು ಅರ್ಥ ಮಾಡ್ಕೊತಾ ಇಲ್ಲ. ಬಯೋ ಮ್ಯಾನಿಟರಿಂಗ್ ಆನ್ಸರ್ ಇದೆ, ಆದರೆ ನೀವು ಕೊಟ್ಟಿರೋದೇನಿಲ್ಲಿ ಮೂರು ಇಂಗ್ಲೀಷಲ್ಲಿ ಕೊಟ್ಟು ಒಂದು ಕನ್ನಡ. ಏನು ಯಾಕೆ ಇಷ್ಟು ಕನ್ಫ್ಯೂಷನ್ ಮಾಡಿದ್ದೀರಾ? ಕನ್ನಡದಲ್ಲಿ ವರ್ಡ್ಸ್ ಇದೆ, ಯಾಕೆ ಈ ಥರ ಮಾಡಿದ್ದೀರಾ?
ನೋಡಿ, 22ನೇ ಕ್ವಶನ್ಸು ಇಲ್ಲಿ ನೋಡಿ, ಅಂಕಿಅಂಶ ಮತ್ತು ಕಾರ್ಯಕ್ರಮ ಅಂತ ಬರಬೇಕಾಯ್ತು. ಇಲ್ಲಿ ಪ್ರಯೋಜನ ಮತ್ತು ಅಂದರೆ ಇಲ್ಲಿ ಮಿಸ್ಟೇಕ್ಸ್ ಇದೆ, ಲೆಕ್ಕಪತ್ರ ಅಂತ ಬರಬೇಕಾಯ್ತು. ಇಲ್ಲಿ ನ್ಯಾಚುರಲ್ ಕ್ಯಾಪಿಟಲ್ ಅಕೌಂಟಿಂಗ್ ಅಂತ ಅಂದರೆ ಇಲ್ಲಿ ಲೆಕ್ಕಪತ್ರ ಅಂತ ಬರಬೇಕಿಲ್ಲ. ಯಾಕೆ ಬಂದಿಲ್ಲ? ಯಾಕೆ ಬಂದಿಲ್ಲ ಅಂತ ಹೇಳಿ. ಇದು ನೋಡಿ, ಈ ಕ್ವಶನ್ಸ್ ನೋಡಿ, ಇಲ್ಲಿ ಸೆಂಟೆನ್ಸ್ ಇದೆಯಾ ಇದು? ಈ ಸೆಂಟೆನ್ಸ್ ಫಾರ್ಮೇಷನ್ ಆಗಿದೆಯಲ್ಲ, ಇದು ಮೀನಿಂಗೇ ಬೇರೆ ಬರುತ್ತೆ, ಇಲ್ಲಿ ಬೇರೆನೇ ಇದೆ. ಕನ್ನಡ ಮೀಡಿಯಮ್ಗೆ ಏನು ಅನ್ಕೊಂಡಿದ್ದೀರ ಹೇಳಿ? 24 ನೋಡಿ, ಇದು ಡಿಸ್ಪರ್ಷನ್ ಅಂತ ಇದೆ ಇಲ್ಲಿ. ಪ್ರಕರಣ ಏನೋ ಪ್ರಸರಣ ಅಂತ ಇರಬೇಕಿತ್ತು, ಆದರೆ ಪ್ರಕರಣ ಅಂತ ಇದೆ. ಅಲ್ಲ, ನೀವೇ ಮೀನಿಂಗೇ ಡಿಫ್ರೆಂಟ್ ಇತ್ತಂತಂದರೆ ಎಕ್ಸಾಮ್ಸ್ ಹೆಂಗೆ ಬರೀಬೇಕು ಸ್ವಾಮಿ? ಕ್ವಶನ್ಸೇ ರಾಂಗ್ ಇತ್ತಂತಂದರೆ ಒಂದೆರಡ ನೋಡಿ, ವೇವ್ ಲೆಂತ್ಗೂ ಡಿಫ್ರೆನ್ಸ್ ಇದೆ, ಓಕೆನಾ? ವೇವ್ ಲೆಂತ್ ಅಂದರೆ ತರಂಗ. ನೀವು ಯಾಕೆ ತರಂಗ ಮತ್ತು ನೋಡಿ ಇನ್ಫ್ರೋರೆಡ್ ಅಂತಂದರೆ ಅವಾಗೆಂಪು ಅಂತ ಇದೆ. ಇಲ್ಲಿ ನೀವೇನಿಲ್ಲಿ ಅಧ್ಯಯನಗೂ ಅಧ್ಯಯನಕ್ಕೂ ಡಿಫ್ರೆನ್ಸ್ ಇರುತ್ತೆ. ಇಷ್ಟ ಬಂದಂಗೆ ಯೂಸ್ ಮಾಡಿರ್ತೀರ. ಈ ಕ್ವಶನ್ಸಲ್ಲೂ ಮಿಸ್ಟೇಕ್ ಇದೆ ಸಾಕಷ್ಟು. ಏನು ಗೊತ್ತಾ, ನಾನು ಇಲ್ಲಿ ಒಂದು ಐದಾರು ಹತ್ತು ಒಂದು ಏಳೆಂಟು ಕ್ವಶನ್ಸು ಆಲ್ರೆಡಿ ಗ್ರೇಸ್ ಇದೆ. ಯಾಕೆಂದರೆ ಬರೀ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿದ್ರು ಒಂದು ಏಳೆಂಟು ಕ್ವಶನ್ಸ್ ಆಲ್ರೆಡಿ ಗ್ರೇಸ್ ಕೊಡ್ಬೇಕು ನೀವು. ಅದು ಬಿಟ್ಟು ಇಷ್ಟು ಕ್ವಶನ್ಸ್ ಕನ್ನಡದಲ್ಲಿ ರಾಂಗ್ ಮಾಡಿದ್ದೀರಾ. ನೋಡಿ, ಬಲವನ್ನು ವಿದ್ಯುತ್ ಪೂರೈಕೆ ಅಂತ ಬರಬೇಕಿತ್ತು. ಇದು ಏನು ಬಲವನ್ನು, ಏನು ಬಲ ತೋರಿಸ್ಬೇಕು? ವಿದ್ಯುತ್ಗೂ ಇಲ್ಲಿ ಪವರ್ ಅಂತ ಎನರ್ಜಿ ಅಂತ ಇದೆ, ಎನರ್ಜಿಗೂ ಬಲವನ್ನು ಅಂತ ಏನು ಮೀನಿಂಗ್ ಬೇಡವಾ? ಏನು ಅನ್ಕೊಬೇಕಿದೆ ಹೇಳಿ? 27 ನೋಡಿ, ಇದು ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ ಅಂತ ಬರ್ಬೇಕಾಯ್ತು, ಓಕೆನಾ? ಇಲ್ಲಿ ಏನಿದೆ ಇದು? ICMR ಅಂದ್ರೆ ಓಕೆ, ರೋಗಶಾಸ್ತ್ರ ಸಂಸ್ಥೆ ಅಂತ ಇರ್ಬೇಕಾಯ್ತು. ಇಲ್ಲಿ ಏನಿದೆ ಇಲ್ಲಿ? 27 ಕ್ವಶನ್ಸ್ ನಾನು ಮಾರ್ಕ್ ಮಾಡಿರ್ತೀನಿ, ಆದರೆ ಇನ್ನೂ ಒಂದು ಏಳೆಂಟು ಕ್ವಶನ್ಸು ಮೈನರ್ ಮಿಸ್ಟೇಕ್ಸ್ ಇದೆ, ಒಂದೆರಡಿಲ್ಲ. ಬಟ್ ಇನ್ನೊಂದು ವಿಚಾರ ಹೇಳ್ತೀನಪ್ಪ ಅಂದರೆ, ಸ್ಟೂಡೆಂಟ್ಸ್ಗೆ ಇದನ್ನೆಲ್ಲ ಪ್ರಶ್ನೆ ಮಾಡಿ ದಯವಿಟ್ಟು. ನಾನು ಸ್ಟೂಡೆಂಟ್ಸ್ ಪರವಾಗಿ ಹೋರಾಟ ಮಾಡ್ತಾ ಇರೋದು, ಒಂದು ಎರಡು ಅಲ್ಲ, ಸುಮಾರು ನನ್ನ ಮೇಲೆ 12 ಕೇಸ್ ಇದೆ. ನಾನು ನನ್ನ ಪರ್ಸ್ನಲಿ ಏನಿಲ್ಲ ಅಂದರೂ ಒಂದು 20ರಿಂದ 30 ಲಕ್ಷ ದುಡ್ಡು ಖರ್ಚು ಮಾಡಿಕೊಂಡು ಸ್ಟೂಡೆಂಟ್ಸ್ ಪರವಾಗಿ ಹೋರಾಟ ಮಾಡಿದ್ದೀನಿ. ನೀವು ನನಗೆ ಏನು ಪ್ರಶ್ನೆ ಮಾಡ್ಬೇಕಂತಂದರೆ, ನಾನು ತಪ್ಪು ಮಾಡಿದ್ರೆ ಪ್ರಶ್ನೆ ಮಾಡಿ, ತೊಂದರೆ ಇಲ್ಲ, ನಾನು ಅಕ್ಸೆಪ್ಟ್ ಮಾಡ್ತೀನಿ. ಆದರೆ ನಾನು ಕೇಳ್ತಾ ಇರೋದು, ನೀವು ಪ್ರಶ್ನೆ ನನಗೆ ಮಾಡೋ ಬದಲು ಸರ್ಕಾರ ಮತ್ತು KPSCಗೆ ಮಾಡಿದ್ರೆ ಮಾತ್ರ ಏನಾದರೂ ಸಮಾಜದಲ್ಲಿ ಬದಲಾವಣೆ ತೊಗೊಂಬರಕ್ಕೆ ಸಾಧ್ಯ. ಅರ್ಥ ಮಾಡ್ಕೊಳ್ಳಿ, ಒಂದು ಎರಡು ಇಶ್ಯೂಸ್ ಇಲ್ಲ, there are multiple issues ಇದ್ದಾವೆ ಸ್ಟೂಡೆಂಟ್ಸ್ ಪರವಾಗಿ.
ಇಲ್ಲಿ ಒಬ್ರು ಇಬ್ರು ಅಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಏನಾದರೂ ಮಾಡಿದ್ರೆ ಮಾತ್ರ ಏನಾದರೂ ಬದಲಾವಣೆ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರೂ ನೀವು ಒಂದಾದರೆ ಎಲ್ಲರೂ ಆಗ್ತಾರೆ. ನಮ್ಮ ಸಂಘಟನೆಯಲ್ಲಿ ನೂರಾರು ಜನ, ಯಾರು ಅವರು ಸುಮ್ಮನೆ ಇಲ್ಲ, ಎಲ್ಲ ಪಾಪ ಸ್ಟ್ರಗಲ್ ಮಾಡ್ತಿದ್ದಾರೆ, ಎಲ್ಲ ಒಳ್ಳೇದಾಗಬೇಕು, ಏನೋ ಒಂದು ಮಾಡ್ಬೇಕಂತ ಹೇಳಿ. ದಯವಿಟ್ಟು ಎಲ್ರಿಗೂ ಇದು ನ್ಯಾಯ ಸಿಗಬೇಕು. ನೀವೇ ನೋಡಿ, ಇದಕ್ಕೆ ಯಾವ ರೀತಿ ನಿರ್ಧಾರ, ಯಾವ ರೀತಿ ಏನು ಮಾಡ್ಬೋದು, ಇದಕ್ಕೆ ಸರ್ಕಾರ ನೇರ ಹೊಣೆ ಆಗುತ್ತೆ. ಮತ್ತು ಈ ಸರ್ಕಾರ ಏನು ಡಿಸೈಡ್ ಮಾಡುತ್ತೋ KPSC ಅದನ್ನು ಅಕ್ಸೆಪ್ಟ್ ಮಾಡುತ್ತೆ. ದಯವಿಟ್ಟು ನಾವು ಸರ್ಕಾರಕ್ಕೆ ಯಾವ ರೀತಿ ಇದನ್ನು ಚರ್ಚೆ ಮಾಡಿ ಆದಷ್ಟು ಬೇಗ ಇವತ್ತು ನಾಳೆ, ಯಾಕೆಂದರೆ ಸ್ಟೂಡೆಂಟ್ಸಲ್ಲಿ ಕನ್ಫ್ಯೂಷನ್ ಆಗೋದು ಬೇಡ. ಸ್ಟೂಡೆಂಟ್ಸ್ KPSC ನಿರ್ಧಾರ ತಗೊಂಡು, ಸರ್ಕಾರ ನಿರ್ಧಾರ ತಗೊಳುತ್ತಾ ಬರೀಲಿ, ಎಲ್ಲರೂ ಮೇನ್ಸ್ ಬರೀಲಿ. ಯಾಕೆಂದರೆ ಇದು ಮತ್ತೆ ಪ್ರಿಲಿಮ್ಸ್ ಬರೀಬೇಕು ಅಂತಂದರೆ ಇದು ಅಷ್ಟು ಈಸಿ ಇಲ್ಲ. ಯಾಕೆಂದರೆ ಒಬ್ಬೊಬ್ಬರು 5,000 ಜನ 5,000 10,000 ದುಡ್ಡು ಖರ್ಚು ಮಾಡಿದ್ದಾರೆ, ಆಲ್ರೆಡಿ 10,000 ದುಡ್ಡು ಖರ್ಚು ಮಾಡಿರ್ತಾರೆ ಒಬ್ಬೊಬ್ರು ಎಕ್ಸಾಮ್ ಬರೀಬೇಕಂತಂದ್ರೆ. 1 ಲಕ್ಷ ಜನ ಎಕ್ಸಾಮ್ ಬರೀಬೇಕಂತಂದ್ರೆ ಒಬ್ಬ 5,000 ಖರ್ಚು ಮಾಡಿದಂದ್ರೆ 50 ಕೋಟಿ ಖರ್ಚು ಮಾಡಿದ್ದಾನೆ. ಸರ್ಕಾರ 10ರಿಂದ 13 ಕೋಟಿ ಖರ್ಚು ಮಾಡಿರ್ಬೋದು. ಸರ್ಕಾರ ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡೋದು. 13 ಕೋಟಿ ದೊಡ್ಡ ವಿಚಾರ ಅಲ್ಲ. ಆದರೆ ಇಲ್ಲಿ ಸ್ಟೂಡೆಂಟ್ಸು ಎನರ್ಜಿ, ಟೈಮು ಮತ್ತು ಅವ್ರ ಹೆಲ್ತ್ ಕಂಡೀಷನ್ಸು, ಇನಿಷಿಯಲಿ ಅವ್ರು ಬಂದಾಗ ಹೀರೋ ಥರ ಇರ್ತಾರೆ. 3-4 ವರ್ಷ 5 ವರ್ಷ ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ಕೊಂಡಾಗ ತಲೆಯಲ್ಲಿ ಕೂದಲಿರಲ್ಲ, ಕಣ್ಣು ಪವರು ಏನಿಲ್ಲ ಅಂದ್ರೂ 4-5 ಬಂದಿರುತ್ತೆ. ಮತ್ತು ಅವ್ರದ್ದು ಹೆಲ್ತ್ ಕಂಡೀಷನ್ಸ್ ಯಾವ ರೀತಿ ಇರುತ್ತೆ, ಎಕನಾಮಿಕಲ್ ಕಂಡೀಷನ್ನು, ಅವ್ರ ಸ್ಟೇಟಸ್ ಹೆಂಗಿರುತ್ತೆ ಅಂತಂದರೆ ಕಂಪ್ಲೀಟ್ಲಿ ಡಿಪ್ರೆಷನ್ಗೆ ಹೋಗಿರ್ತಾರೆ. ದಯವಿಟ್ಟು ಸರ್ಕಾರನೂ ಅರ್ಥ ಮಾಡ್ಕೊಳ್ಳಿ. ಎಷ್ಟು ವೇಕೆನ್ಸಿ ಇದೆ, 2.5 ಲಕ್ಷ, 2,70,000 ವೇಕೆನ್ಸಿ ಇದೆ. ಆ ಒಂದು ವೇಕೆನ್ಸಿನೂ ಫಿಲ್ ಮಾಡೋದ್ರ ಮುಖಾಂತರ ಸರ್ಕಾರಕ್ಕೆ ನಾನು ಕೇಳ್ಕೊತಾ ಇರೋದೇನಪ್ಪ ಅಂತಂದರೆ, ಈ ಒಂದು ನೋಟಿಫಿಕೇಶನ್ ಜೊತೆ 384 ಎಲ್ಲ ಸ್ಟೂಡೆಂಟ್ಸ್ಗೂ ಇದು ಮೇನ್ಸಿಗೆ ಅಲೋ ಮಾಡಿಸಿ ಒಂದು. ಎರಡನೇ ವಿಚಾರ ಏನು ಗೊತ್ತಾ, ದಯವಿಟ್ಟು ಸೇಮ್ ಏನು 384 ನೋಟಿಫಿಕೇಶನ್ ಕರೆದಿದ್ರಲ್ಲ, ಅದಕ್ಕಿನ್ನ ಒಂದು 100 ಸೇರಿಸಿ ಒಂದು 500 ಹೊಸ ನೋಟಿಫಿಕೇಶನ್ ಕರೆದ್ರೆ ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ ಅಂತ ಕೇಳೋಕೆ ಇಷ್ಟಪಡ್ತೀನಿ.